ನಮಸ್ಕಾರ. ನಾನು ತೆಂಕುತಿಟ್ಟಿನ Yakshagana ರಂಗದಲ್ಲಿ ತಿರುಗಾಟ ಮಾಡ್ತಿರುವಂತಹ ಒಬ್ಬ ಕಲಾವಿದ, ಕಾಸರಗೋಡು ಸುಬ್ರಾಯ ಹೊಳ್ಳ ಅಂತ. ಕಳೆದ 40-41 ವರ್ಷಗಳಿಂದ ಬೇರೆ ಬೇರೆ ಮೇಳಗಳಲ್ಲಿ ತಿರುಗಾಟವನ್ನು ಪೂರೈಸಿ ಹೋದ ವರ್ಷ ಶ್ರೀ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ Yakshagana ಮೇಳದಲ್ಲಿ ತಿರುಗಾಟವನ್ನು ಪ್ರಾರಂಭಿಸಿದ್ದೇನೆ. 5ನೇ ವರ್ಷದ ಕಳೆದ ವರ್ಷದ ತಿರುಗಾಟ ಅತ್ಯಂತ ಚಂದದಿಂದ ಪೂರೈಸಲ್ಪಟ್ಟಿದೆ. ತಿರುಗಾಟದಲ್ಲಿ ಸಾಮಾನ್ಯ 190ಕ್ಕಿಂತಲೂ ಮಿಗಿಲಾಗಿ ಪ್ರದರ್ಶನಗಳನ್ನು ನೀಡಿ ಮೇಳ ಉತ್ತಮ ರೀತಿಯ ಯಾನವನ್ನು ಪೂರೈಸಿ ಈಗ ಮರಳಿ 6ನೇ ವರ್ಷದ ಯಾನಕ್ಕೆ ಹೊರಟಿದ್ದೇವೆ. ಈ ಶುಭಾವಸರದಲ್ಲಿ ಎಲ್ಲ ಕಲಾಭಿಮಾನಿಗಳನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅಲ್ಲದೆ ತಿರುಗಾಟ ದೇವಸ್ಥಾನದವರದ್ದಾದಂತಹ ಕೊಡುಗೆ ಜೊತೆಗೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟರು ಈ ಮೇಳದ ಸಂಚಾಲಕರಾಗಿ ಅತ್ಯಂತ ಉತ್ತಮ ರೀತಿಯಲ್ಲಿ ಮೇಳವನ್ನು ಮುನ್ನಡೆಸುತ್ತಾ ಕಲಾವಿದರಿಗೆಲ್ಲ ಬೆನ್ನೆಲುಬಾಗಿ ಬಹಳ ಚಂದದಿಂದ ನಮ್ಮನ್ನು ನೋಡಿಕೊಳ್ತಾ ಇದ್ದಾರೆ. ಒಳ್ಳೆಯ ಪ್ರದರ್ಶನ ಕಳೆದ ಸಲವಾಗಿದೆ. ಈ ವರ್ಷವೂ ಅದೇ ರೀತಿಯ ಪ್ರದರ್ಶನಗಳನ್ನು ನೀಡುವುದಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ನಿಮ್ಮೆಲ್ಲರದ್ದಾದಂತಹ ಜೊತೆಗೆ ಕಲಾಭಿಮಾನಿಗಳಾದ ಕಲಾರಸಿಕರಾದ ನಿಮ್ಮೆಲ್ಲರದ್ದಾದಂತಹ ಆರೈಕೆ ನಮಗೆಲ್ಲ ಬೇಕು ಅಂತ ಪ್ರಾರ್ಥಿಸ್ತೇನೆ. ಜೊತೆಗೆ ಪ್ರದರ್ಶನಗಳನ್ನು ನೋಡೋದಕ್ಕಾಗಿ ಆಗಮಿಸಿ ನಮಗೆಲ್ಲ ಶುಭ ಹಾರೈಸಿ ಎಂಬ ಹಾಗೆ ಹೇಳುತ್ತಾ ಈ ಮೇಳದ ತಿರುಗಾಟದ ಪ್ರಾರಂಭದ ದಿವಸದ ಈ ಕಾಲದಲ್ಲಿ ನಿಮಗೆಲ್ಲ ಶುಭಾಶಂಸನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಯಕ್ಷಗಾನಂ ಗೆಲ್ಗೆ.